Hi friends, welcome back to Davangere Tutorials and Raman Tutorials for GK channel. ಸ್ನೇಹಿತರೆ, ಇವತ್ತಿನ ತರಗತಿಗೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ, ಇವತ್ತಿನ ಕ್ಲಾಸಲ್ಲಿ ನಾವು mental ability and reasoning ಈ ಕಾನ್ಸೆಪ್ಟ್ ಮೇಲೆ ಬರ್ತಕ್ಕಂತಹ ಕೆಲವೊಂದು ಪ್ರಮುಖ ಪ್ರಶ್ನೋತ್ತರಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. First time Davangere tutorial channel ಮೇಲೆ ಕ್ಲಾಸ್ನ ವಾಚ್ ಮಾಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಕ್ಲಾಸನ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, mental ability ಮತ್ತು reasoning, ಮಾನಸಿಕ ಸಾಮರ್ಥ್ಯ ಮತ್ತು ತಾರ್ಕಿಕತೆಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಕೇವಲ ಟೀಚರ್ಸ್ ಎಕ್ಸಾಮ್ಸ್ ಅಲ್ಲ, ಎಲ್ಲ ರೀತಿಯಾದಂಥ ಎಕ್ಸಾಮ್ಸ್ ಅಲ್ಲೂ ಬರುತ್ತೆ. ಓಕೆ, ಹಾಗಾದ್ರೆ ಬನ್ನಿ ಕೆಲವೊಂದು ಕ್ವಶನ್ಸ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. First question, find the missing number in the series. ಸರಣಿಯಲ್ಲಿ ಮುಂದಿನ ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅನ್ನೋದಿಲ್ಲಿ ಪ್ರಶ್ನೆ ಆಗಿದೆ. ರೈಟ್, ಮೊದಲು ಯಾವ ಬೇಸಿಸ್ ಮೇಲೆ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ನೋಡಬೇಕು. 3, 7, 15, 31, 63 ಮುಂದಿನ ಸಂಖ್ಯೆ ಯಾವುದು ಅಂತ ಮೊದಲು ಕಂಡುಹಿಡ್ಕೊಳ್ಳೋಣ, ಯಾವ ಬೇಸಿಸ್ ಮೇಲೆ ಕೊಟ್ಟಿದ್ದಾರೆ ಅಂತ. ಮೊದಲನೇದು ಮೂರಿದೆ, 3 ಅನ್ನೋ ನಂತರದ ಸಂಖ್ಯೆ 7 ಇದೆ. Okay, next number is 7. 7 ಯಾವ ರೀತಿ ಬಂತು ಅಂತಂದ್ರೆ ಹಿಂದಿನ ಸಂಖ್ಯೆ ಮೂರೇನಿದೆ, ಮೂರನ್ನ ಎರಡರಿಂದ ಗುಣಿಸಿ ಅದಕ್ಕೆ ಒಂದನ್ನ ಕೂಡಿದ್ರೆ ನಮಗೆ 7 ಸಿಗುತ್ತೆ, ಹೌದಲ್ವಾ? ಅದೇ ಪ್ಯಾಟರ್ನ್ ಅಲ್ಲಿ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಎಸ್, ಏಳೆರಡ್ಲಿ 14 ಪ್ಲಸ್ 1 15, 7 2 14, 14 plus 1 15. Yes, remaining ಎಲ್ಲ ಸೇಮ್ ಇದೆ. 15 2 30, 30 plus 1 31. Next 31 2 62, 62 plus 1 63. Right. Okay, ಹಾಗಾದ್ರೆ ಮುಂದಿನ ಸಂಖ್ಯೆಯನ್ನ ಕಂಡುಹಿಡಿಬೇಕಾದ್ರೆ 63 ಇಂಟು 2 ಪ್ಲಸ್ 1, 63 ಎರಡ್ಲಿ 126, 126 ಪ್ಲಸ್ 1 ಎಷ್ಟಾಗ್ತಾ ಇದೆ? 127 ಆಗ್ತಾ ಇದೆ. ಸೊ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ. Here option A is the right answer. Next question, if mother is coded as NPUIFS, then sister will be. ಒಂದು ಕೋಡ್ ಲ್ಯಾಂಗ್ವೇಜ್ ಅಲ್ಲಿ ಮದರ್ ಅನ್ನೋದನ್ನ NPUIFS ಎಂಬ ಕೋಡ್ ಮಾಡಿದ್ದೆ ಆದ್ರೆ ಸಿಸ್ಟರ್ ಅನ್ನೋದನ್ನ ಯಾವ ರೀತಿಯಲ್ಲಿ ಕೋಡ್ ಮಾಡಬಹುದು? ಸಿಸ್ಟರ್ ಎಂಬ ಪದವನ್ನ ಮೊದಲು ಮದರ್ ಎಂಬ ಪದವನ್ನ ಯಾವ ರೀತಿ ಕೋಡ್ ಮಾಡಲಾಗಿದೆ ಅಂದ್ರೆ ಡಿಕೋಡ್ ಯಾವ ರೀತಿ, ಫಸ್ಟ್ ಅದನ್ನ ಡಿಕೋಡ್ ಮಾಡ್ಕೊಳ್ಳೋಣ. ಓಕೆ, ಅದೇ ಬೇಸಿಸ್ ಮೇಲೆ ನಾವು ಸಿಸ್ಟರ್ ಎಂಬ ಪದದಲ್ಲಿನ ಅಕ್ಷರಗಳನ್ನ ಡಿಕೋಡ್ ಮಾಡಬೇಕಾಗತ್ತೆ. ಎಂ ಗೆ ಎನ್ ಇದೆ, ನೆಕ್ಸ್ಟ್ PUIFS, ಹೌದಲ್ವಾ?
ಎಂ ಆದ್ಮೇಲೆ N +1, O ಆದ್ಮೇಲೆ P +1, T ಆದ್ಮೇಲೆ U +1, ಎಲ್ಲ +1 ಅಂದ್ರೆ ಮುಂದಿನ ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಸಿಸ್ಟರ್ ಎಂಬ ಪದಕ್ಕೆ ತೆಗೆದುಕೊಳ್ತಾ ಹೋಗ್ಬೇಕು. Okay, S T I J S again T T U E F R S, T J T T J T U F S. So option B ಇಲ್ಲಿ ಸರಿಯಾದ ಉತ್ತರ. ಓಕೆನಾ? ನೋಡಿ ಎಷ್ಟು ಸಿಂಪಲ್ ಇದೆ. ಅಂದ್ರೆ ಇಷ್ಟು ಈಸಿಯಾಗಿ ಇರುತ್ತೆ ಅಂತಲ್ಲ, ಇಲ್ಲಿ ಒಂದೊಂದು ಅಕ್ಷರದಿದೆ, ಅಂದ್ರೆ ಮುಂದಿನ ಒಂದು ಅಕ್ಷರ. ಕೆಲವೊಮ್ಮೆ ಮೊದಲ ಅಕ್ಷರ +1 ಇದ್ದು ಎರಡನೇದು +2 ಇರುತ್ತೆ, ಮೂರನೇದು +3 ಇರುತ್ತೆ, ಮತ್ತೆ +1 +2 +3 ಆ ರೀತಿನೂ ಕೊಡ್ಬೋದು. ಓಕೆ, ಅಥವಾ +1 -1 +1 -1 ಈ ರೀತಿನೂ ಕೊಡ್ಬೋದು. ಓಕೆ, ಎಲ್ಲಾ ರೀತಿಯಲ್ಲೂ ಸಹ ಅವಕಾಶ ಇರುತ್ತೆ. ರೈಟ್, ಮುಂದಿನ ಪ್ರಶ್ನೆ ಡೈರೆಕ್ಷನ್ ಅಂದ್ರೆ ದಿಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಇದೆ. ನೋಡಿ, ರಾಮನ ಉತ್ತರಕ್ಕೆ 10 ಕಿಲೋಮೀಟರ್ ನಡೆಯುತ್ತಾನೆ, ನಂತರ ಎಡಕ್ಕೆ ತಿರುಗಿ 5 ಕಿಲೋಮೀಟರ್ ನಡೆಯುತ್ತಾನೆ, ನಂತರ ಮತ್ತೆ ಎಡಕ್ಕೆ ತಿರುಗಿ 10 ಕಿಲೋಮೀಟರ್ ನಡೆಯುತ್ತಾನೆ. ಅವನು ಆರಂಭ ಸ್ಥಳದಿಂದ ಎಷ್ಟು ದೂರದಿದ್ದಾನೆ? Ram walks 10 kilometer towards north, then turns left and walks 5 kilometer, then again turns left and walks 10 kilometer. How far is he from the starting point? Ram walks 10 kilometer. Here is the Ram. Okay, Raman ಅವರು ಇಲ್ಲಿದ್ದಾರೆ ಅಂತ ಅನ್ಕೊಳ್ಳೋಣ. ಅವರು ನಾರ್ತ್ ಡೈರೆಕ್ಷನ್ಗೆ 10 ಕಿಲೋಮೀಟರ್ ವಾಕ್ ಮಾಡಿದ್ದಾರೆ. Okay, then turns left. Okay, ಇದು ಅವರ ಎಡಬದಿ. ಟರ್ನ್ಸ್ ಲೆಫ್ಟ್ ಅಂತಂದ್ರೆ ಎಡಭಾಗಕ್ಕೆ 5 ಕಿಲೋಮೀಟರ್ ನಡೀತಾ ಇದ್ದಾರೆ. ಓಕೆ, ಈಗ ಇಲ್ಲಿದ್ದಾರೆ. ಇಲ್ಲಿ ಮತ್ತೆ ಎಡಕ್ಕೆ ತಿರುಗಿ, ಇದು ಎಡಭಾಗ, ಇದು ಬಲಭಾಗ, ಇದು ಎಡಭಾಗ, ಹೌದಲ್ವಾ? ಎಡಬದಿಗೆ ತಿರುಗಿ ಮತ್ತೆ 10 ಕಿಲೋಮೀಟರ್ ನಡೀತಾ ಇದ್ದಾರೆ. ಓಕೆ, ಹಾಗಾದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ಅವರು ಎಷ್ಟು ಅಂತರದಲ್ಲಿದ್ದಾರೆ? ಇದೊಂದು ಆಯತಾಕೃತಿ ಸಿಕ್ತು. ಆಯತದಲ್ಲಿ ಅಭಿಮುಖ ಬಾಹುಗಳು ಏನಾಗುತ್ತೆ? ಸಮವಾಗುತ್ತೆ. ಓಕೆ, ಸೊ ಹಾಗಾದ್ರೆ ಅವರು ಎಷ್ಟು ಕಿಲೋಮೀಟರ್ ಅಂತರದಲ್ಲಿದ್ದಾರೆ ಅಂದ್ರೆ 5 ಕಿಲೋಮೀಟರ್ ಅಂತರದಲ್ಲಿದ್ದಾರೆ. Okay, is 5 kilometer. Okay, is 5 kilometer from his starting point. ನೋಡಿ ಎಷ್ಟು ಸುಲಭ ಅಲ್ವಾ? ನೆಕ್ಸ್ಟ್ ಕ್ವಶನ್ ಇರ್ತಕ್ಕಂಥದ್ದು ಲಾಜಿಕಲ್ ಸೀಕ್ವೆನ್ಸ್ ಮೇಲಿದೆ, ಅಂದ್ರೆ ತಾರ್ಕಿಕತೆಯ ಮೇಲೆ ಪ್ರಶ್ನೆ. ಇಲ್ಲಿ ಎರಡು ಹೇಳಿಕೆಗಳನ್ನ ಗಮನಿಸಿ. ಆಲ್ ಬುಕ್ಸ್ ಆರ್ ಪೇಜಸ್, ಎಲ್ಲಾ ಪುಸ್ತಕಗಳು ಪುಟಗಳಾಗಿವೆ ಅಥವಾ ಹಾಳೆಗಳಾಗಿವೆ. ಆಲ್ ಪೇಜಸ್ ಆರ್ ಪೇಪರ್, ಎಲ್ಲಾ ಪುಟಗಳು ಕಾಗದಗಳಾಗಿವೆ. ಅಂದ್ರೆ ಎಲ್ಲಾ ಹಾಳೆಗಳನ್ನ ಕಾಗದಗಳನ್ನಾಗಿ ಬದಲಾವಣೆ ಮಾಡಲಾಗಿದೆ. ಹಾಗಾದ್ರೆ ತೀರ್ಮಾನ, ಆಲ್ ಬುಕ್ಸ್ ಆರ್ ಪೇಪರ್, ಎಲ್ಲಾ ಪುಸ್ತಕಗಳು ಕಾಗದಗಳಾಗಿವೆ ಅನ್ನೋದು ಸರಿನಾ? ಸಮ್ ಪೇಪರ್ಸ್ ಆರ್ ಬುಕ್ಸ್, ಕೆಲವು ಕಾಗದಗಳು ಪುಸ್ತಕಗಳಾಗಿದ್ದಾವೆ. ಈ ಎರಡು ತೀರ್ಮಾನಗಳಲ್ಲಿ ಎರಡೂ ಸರಿನಾ? ಮೊದಲನೇದ್ ಮಾತ್ರ ಸರಿನಾ, ಎರಡನೇದ್ ಮಾತ್ರ ಸರಿನಾ, ಅಥವಾ ಎರಡೂ ಸಹ ತಪ್ಪ ಅನ್ನೋದಿಲ್ಲಿ ಪ್ರಶ್ನೆ. ಇಲ್ಲಿ ಸಿಂಪಲ್ ಇದೆ ನೋಡಿ, ಇದು ಬಹಳ ಸಿಂಪಲ್ ಅಂದ್ರೆ ಸಿಂಪಲ್ ಇದೆ. ಮೊದಲನೇದೇನಿದೆ, ಆಲ್ ಬುಕ್ಸ್ ಆರ್ ಪೇಪರ್, ಎಲ್ಲಾ ಪುಸ್ತಕಗಳು ಕಾಗದಗಳಾಗಿವೆ. ಹೌದು, ಎಲ್ಲಾ ಪುಸ್ತಕಗಳು ಕಾಗದಗಳಿಂದ ಮಾಡಲ್ಪಟ್ಟಿದೆ. ಯಾವುದೇ ಪುಸ್ತಕ ಆಗಿದ್ರೂ ಅದು ಕಾಗದದಿಂದನೇ ಆಗ್ಬೇಕು. ಸೊ ಫಸ್ಟ್ ಕನ್ಕ್ಲೂಷನ್, ಮೊದಲ ತೀರ್ಮಾನ ಸರಿ ಇದೆ. ಸಮ್ ಪೇಪರ್ಸ್ ಆರ್ ಬುಕ್ಸ್, ಕೆಲವು ಕಾಗದಗಳು ಪುಸ್ತಕಗಳಾಗಿವೆ ಅಂತ ಇದೆ. ಹೌದು, ಕೆಲವೊಂದು ಕಾಗದಗಳು ಪುಸ್ತಕಗಳಾಗಿರ್ಬೋದು, ಕೆಲವೊಂದು ಕಾಗದಗಳು ಬೇರೆ ಅಂತಂದ್ರೆ ಏನು ಒಂದು ಕಾರ್ಡ್ಬೋರ್ಡ್ ಶೀಟ್ಸ್ ಇರ್ಬೋದು, ಅಥವಾ ಬೇರೆ ರೀತಿಯಾದಂತಹ ಪುಸ್ತಕಗಳೇ ಆಗ್ಬೇಕು ಅಂತೇನಿಲ್ಲ, ಒಂದು ಡಿಸೈನ್ ಪೇಪರ್ಸ್ ಇರ್ಬೋದು, ಅಥವಾ ಬೇರೆ ಬೇರೆ ಇದಕ್ಕೂ ಸಹ ಕಾಗದಗಳು ಬಳಕೆಗೆ ಬರಬಹುದು. ಓಕೆ, ಎಲ್ಲಾ ಕಾಗದಗಳು ಪುಸ್ತಕಗಳೇ ಆಗ್ಬೇಕು ಅನ್ನೋದೇನಿಲ್ಲ ಅಲ್ವಾ? So here both conclusion 1 and 2 follow. ತೀರ್ಮಾನ 1 ಮತ್ತೆ 2 ಎರಡೂ ಸಹ ಅನುಸರಿಸಲ್ಪಡುತ್ತೆ. ಓಕೆನಾ? ರೈಟ್. Question number 5. ಇಲ್ಲಿ ಪ್ಲಸ್ ಅನ್ನ ಡಿವೈಡೆಡ್ ಬೈ ಸಿಂಬಲ್ ಇಂದ, ಮೈನಸ್ ಅನ್ನ ಇಂಟು ಇಂದ, ಇಂಟು ಅನ್ನ ಮೈನಸ್ ಇಂದ, ಡಿವೈಡೆಡ್ ಬೈ ಅನ್ನ ಪ್ಲಸ್ ಇಂದ ನಾವು ಬದಲಾವಣೆ ಮಾಡಿ ಬರೆದ್ರೆ ಕೊಟ್ಟಿರೋದ್ರಲ್ಲಿ ಇದರ ಮೌಲ್ಯ ಎಷ್ಟು ಅನ್ನೋದಿಲ್ಲಿ ಪ್ರಶ್ನೆ, ಹೌದಲ್ವಾ? ನೋಡಿ, 16 ಮೈನಸ್ ಅನ್ನ ನಾವು ಇಂಟು ಇಂದ ಚೇಂಜ್ ಮಾಡಬೇಕು, 2 ಪ್ಲಸ್ ಅನ್ನ ಏನ್ರಿಂದ ಡಿವೈಡೆಡ್ ಬೈ ಸಿಂಬಲ್ ಇಂದ ಚೇಂಜ್ ಮಾಡಬೇಕು, ಇಂಟು ಅನ್ನ ಯಾವ್ದ್ರಿಂದ, ಇಂಟು ಅನ್ನ ಮೈನಸ್ ಇಂದ ಚೇಂಜ್ ಮಾಡೋಣ, ಡಿವೈಡೆಡ್ ಬೈ ಅನ್ನ ಪ್ಲಸ್ ಇಂದ ಚೇಂಜ್ ಮಾಡೋಣ. ಓಕೆನಾ? ಈಗ ಬಾಡ್ಮಾಸ್ ರೂಲ್ ಅನ್ನು ನಾವಿಲ್ಲಿ ಅಪ್ಲೈ ಮಾಡಬೇಕು. This is very important. BODMAS rule ಅನ್ನು ನಾವಿಲ್ಲಿ ಅಪ್ಲೈ ಮಾಡಬೇಕು. ಫಸ್ಟು ಡಿವಿಷನ್, ಫಸ್ಟು ನಾವು ಡಿವೈಡ್ ಮಾಡ್ತಾ ಹೋಗ್ಬೇಕು, ಹೌದಲ್ವಾ? ರೈಟ್. ಡಿವೈಡ್ ಮಾಡಿದಾಗ ನೋಡಿ, ಇದನ್ನ ಗ್ರೂಪ್ ಮಾಡ್ಕೊಳ್ಳೋಣ. ಗ್ರೂಪ್ ಮಾಡ್ಕೊಂಡಾಗ್ಲೇ ನಮಗದು ಈಸಿ ಆಗುವಂಥದ್ದು. ರೈಟ್. ಇನ್ ಬಿಟ್ವೀನ್ ಏನಿದೆ ಇಂಟು ಸೈನ್ ಇದೆ, ಅದನ್ನ ಗ್ರೂಪ್ ಮಾಡ್ಕೊಳ್ಳೋಣ. 16 ಎರಡ್ಲೆ ಏನಾಗುತ್ತೆ, 32 ಆಗುತ್ತೆ. ವೆಯ್ಟ್, 16 ಎರಡ್ಲೆ 32.
ಓಕೆ, 16 32, 32 divided by 4 minus 3 plus 2. Bracket ಒಳಗಡೆ ಇರೋದನ್ನ ಮೊದಲು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಯಾವ್ದು ಮಾಡಬೇಕು? ಡಿವಿಷನ್. ಓಕೆ, 32ನ್ನ 4ರಿಂದ ಭಾಗಿಸಿದಾಗ 4 8 32 ಮೈನಸ್ 3 ಪ್ಲಸ್ 2. ಓಕೆ, ನೆಕ್ಸ್ಟ್ ಮಲ್ಟಿಪ್ಲಿಕೇಶನ್ ಇಲ್ಲ, ನೆಕ್ಸ್ಟ್ ಅಡಿಷನ್. ಅಡಿಷನ್ ಮಾಡಿದಾಗ ಏನು ಬರುತ್ತೆ? ಅಡಿಷನ್ ಮಾಡಿದಾಗ ಮೈನಸ್ 3 ಪ್ಲಸ್ 2, ಮೈನಸ್ 3 ಪ್ಲಸ್ 2 ಅಂದರೆ ಮೈನಸ್ 1 ಆಗುತ್ತೆ. ಸೊ 8ರಲ್ಲಿ 1 ಕಳೆದ್ರೆ ನಮ್ಗೆ ಎಷ್ಟು ಬರ್ತಾ ಇದೆ? 7 ಬರ್ತಾ ಇದೆ. ಸೊ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ. ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ. ಸರಿನಾ? ನೋಡಿ, ಈ ರೀತಿ ಬಾಡ್ಮಾಸ್ ರೂಲ್ ಅನ್ನು ಅಪ್ಲೈ ಮಾಡಿಕೊಂಡು ನಾವು ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಬೇಕು. Okay, first time Davangere tutorial channel ಮೇಲೆ ಕ್ಲಾಸ್ನ ವಾಚ್ ಮಾಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, next question. A man said to lady, your mother's husband's sister is my aunt. How is the lady related to the man? ಒಬ್ಬ ವ್ಯಕ್ತಿ ಒಬ್ಬ ಮಹಿಳೆಗೆ ಹೇಳ್ತಿದ್ದಾರೆ, ನಿಮ್ಮ ತಾಯಿಯ ಗಂಡನ ಸಹೋದರಿ ನನ್ನ ಚಿಕ್ಕಮ್ಮ. ಹಾಗಾದ್ರೆ ಆ ಮಹಿಳೆ ಆ ಪುರುಷನಿಗೆ ಸಂಬಂಧದಲ್ಲಿ ಏನಾಗಬೇಕು? ಓಕೆ, ಇದು blood relation based question. Okay ಅಲ್ವಾ? ಈ ರೀತಿಯಾದಂಥದ್ದು ಸಹ ಒಂದು ಪ್ರಶ್ನೆ ಎಕ್ಸಾಮ್ ಅಲ್ಲಿ ಇರುತ್ತೆ. ಒಬ್ಬ ವ್ಯಕ್ತಿ ಒಬ್ಬ ಮಹಿಳೆಗೆ ಹೇಳ್ತಿದ್ದಾರೆ, ನಿಮ್ಮ ತಾಯಿಯ ಗಂಡ. ಒಬ್ಬ ವ್ಯಕ್ತಿ ಮಹಿಳೆಗೆ ಹೇಳ್ತಾ ಇರೋದು ನಿಮ್ಮ ತಾಯಿ ಅಂದ್ರೆ ಮಹಿಳೆಯ ತಾಯಿಯ ಗಂಡ. ಮಹಿಳೆಯ ತಾಯಿ ಅಂತಂದಾಗ ಮಹಿಳೆಯ ತಾಯಿಯ ಗಂಡ ಅಂದ್ರೆ ಮಹಿಳೆಯ ತಂದೆ ಆಗ್ಬೇಕು ಅಲ್ವಾ? ಮಹಿಳೆಯ ತಂದೆ, ತಾಯಿಯ ಗಂಡ ಅಂತಂದ್ರೆ ಅವ್ರ ತಂದೆ ಆಗ್ಬೇಕು. ಅವ್ರ ತಂದೆಯ ಸಹೋದರಿ, ತಂದೆಯ ಸಹೋದರಿ ಏನಾಗ್ಬೇಕಾಗತ್ತೆ? ಸಹೋದರಿ ನನ್ನ ಚಿಕ್ಕಮ್ಮ. ನಿಮ್ಮ ತಾಯಿಯ ಗಂಡನ ಸಹೋದರಿ ನನ್ನ ಚಿಕ್ಕಮ್ಮ. ಮಹಿಳೆಯ ತಂದೆಯ ಸಹೋದರಿ ಯಾರಿಗೆ? ಆ ವ್ಯಕ್ತಿಗೆ ಈ ಸಹೋದರಿಯವರು ಏನಾಗ್ಬೇಕು? ಚಿಕ್ಕಮ್ಮ ಆಗ್ಬೇಕು. ಯಾರಿಗೆ? ಆ ವ್ಯಕ್ತಿ ಹೇಳ್ತಿದಾರಲ್ಲ ಅವ್ರಿಗೆ ಚಿಕ್ಕಮ್ಮ ಆಗ್ಬೇಕು. ಹಾಗಾದ್ರೆ ಈ ಮಹಿಳೆ ಈ ವ್ಯಕ್ತಿಗೆ ಏನಾಗ್ಬೇಕು? ಈ ಮಹಿಳೆ ಈ ವ್ಯಕ್ತಿಗೆ ಏನಾಗ್ಬೇಕಾಗತ್ತೆ? ಡಾಟರ್, ಸಿಸ್ಟರ್, ಕಸಿನ್, ನೀಸ್. ಮಗಳು ಸಹೋದರಿ ಆಗ್ಬೇಕಾ, ಮಗಳಾಗ್ಬೇಕಾ, ಸೋದರ ಸಂಬಂಧಿ ಆಗ್ಬೇಕಾ, ಸೊಸೆ ಆಗ್ಬೇಕಾ? ಏನಾಗ್ಬೇಕು? ಏನಾಗ್ಬೇಕು ಹೇಳಿ? ಸೋದರ ಸಂಬಂಧಿ ಆಗ್ಬೇಕಲ್ವಾ?
ಯಾವ ರೀತಿ ಸರ್ ಸೋದರ ಸಂಬಂಧಿ ಆಗುತ್ತಾರೆ? ಯಾವ ರೀತಿ ಆಗ್ತಾರೆ ಹೇಳಿ? ಇಲ್ಲಿ ನೋಡಿ, ಈ ಚಿಕ್ಕಮ್ಮ ಮಹಿಳೆಯ ತಂದೆಯ ಸಹೋದರಿ ಅಂತಂದ್ರೆ ಮಹಿಳೆಯ ಸಹೋದರಿ, ತಂದೆಯ ಸಹೋದರಿ ಮಹಿಳೆಗೆ ಏನಾಗ್ಬೇಕು? ಅತ್ತೆ ಆಗ್ಬೇಕು. ಮಹಿಳೆಗೆ ಅತ್ತೆ ಆಗ್ತಾರೆ ಅಲ್ವಾ? ಅದೇ ಮಹಿಳೆ ಈ ವ್ಯಕ್ತಿಗೆ ಚಿಕ್ಕಮ್ಮ ಆಗ್ಬೇಕಾದ್ರೆ ಇವರು ಏನಾಗ್ತಾರೆ? ಏನಾಗ್ತಾರೆ ವ್ಯಕ್ತಿಗೆ? ಕಸಿನ್, ಸಾರಿ, ಮಹಿಳೆ ಮತ್ತೆ ಈ ವ್ಯಕ್ತಿಯ ನಡುವೆ ಯಾವ ರೀತಿ ಉಂಟಾಗುತ್ತೆ, ಯಾವ ರೀತಿ ರಿಲೇಷನ್ ಉಂಟಾಗುತ್ತೆ ಅಂದ್ರೆ ಸಹೋದರ ಸಂಬಂಧ ಅನ್ನೋದು ಉಂಟಾಗ್ತದೆ, ಹೌದಲ್ವಾ? ಮಗಳಾಗೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಮಹಿಳೆಗೆ ಅವರು ಅತ್ತೆ ಆಗ್ತಿದ್ದಾರೆ, ವ್ಯಕ್ತಿಗೆ ಚಿಕ್ಕಮ್ಮ ಆಗ್ತಿದ್ದಾರೆ ಅಂತಂದ್ರೆ ಅವರು ಮಗಳಾಗೋದಕ್ಕೆ ಸಾಧ್ಯ ಇಲ್ಲ, ಸಹೋದರಿ ಆಗೋದಕ್ಕೂ ಸಾಧ್ಯ ಇಲ್ಲ. ಆ ಮಹಿಳೆ ಪುರುಷರಿಗೆ ಸಹೋದರಿ ಅಂತಂದ್ರೆ ಅಕ್ಕ ಅಥವಾ ತಂಗಿ ಆಗೋದಕ್ಕೂ ಸಹ ಸಾಧ್ಯ ಇಲ್ಲ. Okay, right. Next third option ಏನಿದೆ? ಸೋದರ ಸಂಬಂಧಿ ನೋ, ಸೋದರ ಸಂಬಂಧಿ ಎಸ್, ಸೊಸೆ, ಸೊಸೆ ಆಗೋದಕ್ಕೂ ಸಹ ಸಾಧ್ಯ ಆಗೋದಿಲ್ಲ. ಸೊ ಇಲ್ಲಿ ಸರಿಯಾದ ಉತ್ತರ ಕಸಿನ್, ಕಸಿನ್ ಸಿಸ್ಟರ್ ಆಗ್ತಾರೆ. Next question, find the missing letter in the series A D G J P ಅಂತ ಇದೆ. ಯಾವ ಬೇಸಿಸ್ ಮೇಲೆ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ. ಎ ಡಿ ಜಿ ಜೆ ಅಲ್ವಾ, ಎ ಎ ಆದ್ಮೇಲೆ ಡಿ ಇದೆ ಅಂತಂದ್ರೆ ಅಲ್ಲಿ ಮೂರು ಸ್ಥಾನಗಳು. ಡಿ ಇಂದ ಜಿಗೆ ಡಿ ಇ ಎಫ್ ಮತ್ತೆ ಮೂರನೇ ಒಂದು ಅಕ್ಷರ, ಜಿ ಆದ್ಮೇಲೆ ಎಚ್ ಐ ಜೆ ಮತ್ತೆ ಮೂರು ಸ್ಥಾನಗಳು, ಜೆ ಆದ್ಮೇಲೆ ಮೂರನೇ ಅಕ್ಷರ ಯಾವ್ದಾಗುತ್ತೆ? K L M. So option B ಇಲ್ಲಿ ಸರಿಯಾದ ಉತ್ತರ. ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ. ಮೂರು ಮೂರು ಅಂತರಗಳು ಇದೆ. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡಿ, ಇದು calendar based question. If Jan 1, 2025 is a Wednesday, what day of the week will be March 1, 2025? ಜನವರಿ 1, 2025 ಬುಧವಾರವಾಗಿದ್ದರೆ ಮಾರ್ಚ್ 1, 2025 ವಾರದ ಯಾವ ದಿನವಾಗಿರುತ್ತದೆ ಅನ್ನೋದಿಲ್ಲಿ ಕ್ವಶನ್, ಹೌದಲ್ವಾ? ಈಗ ನಮಗೆ ಗೊತ್ತಿದೆ ಜನವರಿಯಲ್ಲಿ 31 ದಿನಗಳು ಬರುತ್ತೆ, ಫೆಬ್ರವರಿಯಲ್ಲಿ 28 ದಿನಗಳು ಬರುತ್ತೆ. ಇದು ಗೊತ್ತಿರಬೇಕು basically. 2025 is not a leap year, ಇದು ಅಧಿಕ ವರ್ಷ ಅಲ್ಲ. ಅಧಿಕ ವರ್ಷ ಅಲ್ಲದೆ ಇದ್ದಾಗ ಫೆಬ್ರವರಿ 28 ದಿನಗಳೇ ಬರುವುದು. ಟೋಟಲ್ ಎಷ್ಟಾಯ್ತು? 31, 28, 59 ದಿನಗಳಾಯ್ತು. ಓಕೆ, ಒಂದು ವಾರ ಅಂದ್ರೆ 7 ದಿನಗಳು. 59ನ್ನ 7ರಿಂದ ಭಾಗಿಸಿದಾಗ ನಮ್ಗೆ ಎಷ್ಟು ಸಿಗುತ್ತೆ? 8 ವಾರಗಳು ಸಿಗುತ್ತೆ. 8 ವಾರಗಳು, 7 7 8 56. ಓಕೆ, 8 ವಾರಗಳು ಮತ್ತೆ 3 ದಿನಗಳು ಸಿಗ್ತಾ ಇದೆ. 3 ದಿನಗಳು, ರೈಟ್. ಹಾಗಾದ್ರೆ 3 ದಿನಗಳು ಏನಿಲ್ಲಿ ಎಕ್ಸ್ಟ್ರಾ ಸಿಗ್ತಾ ಇದೆ, ಏನಾಗುತ್ತದು? ಏನಾಗುತ್ತೆ? 8 ವಾರ ಅಂದ್ರೆ 56ನೇ ದಿನ ಏನಾಗ್ಬೇಕು? ಬುಧವಾರ ಆಗ್ಬೇಕು. 56ನೇ ದಿನವೂ ಸಹ ಏನಾಗಿರುತ್ತೆ? ಬುಧವಾರ ಆಗಿರುತ್ತೆ. ಓಕೆ, 57 ಏನಾಗುತ್ತೆ? ಗುರು ಆಗತ್ತೆ. 58 ಏನಾಗುತ್ತೆ? ಶುಕ್ರವಾರ ಆಗತ್ತೆ. 59 ಏನಾಗುತ್ತೆ? ಶನಿವಾರ ಆಗತ್ತೆ. ಸೊ ಆಪ್ಷನ್ ಬಿ ಶನಿವಾರ ಇಲ್ಲಿ ಸರಿಯಾದ ಉತ್ತರ. ಓಕೆ, ಅರ್ಥ ಆಯ್ತಾ? ಏನಿಲ್ಲ, ಒಟ್ಟಾರೆ ದಿನಗಳನ್ನ 7ರಿಂದ ಭಾಗಿಸಿ ಉಳಿಕೆ ದಿನಗಳನ್ನ ನಾವು ಎಣಿಸ್ತಾ ಹೋಗ್ಬೇಕಷ್ಟೆ. ಶೇಷ ಏನ್ ಬರುತ್ತೆ ಅದನ್ನ ಎಣಿಸ್ತಾ ಹೋಗ್ಬೇಕು. ಸೊ ಮಾರ್ಚ್ 1 ಯಾವ ದಿನವಾಗಿರುತ್ತೆ ಅಂದ್ರೆ ಶನಿವಾರ ಆಗಿರುತ್ತೆ. Simple trick. Okay, ಒಂದು 30 ಸೆಕೆಂಡ್ ಅಲ್ಲಿ ನಮಗೆ ವಿತಿನ್ 30 ಸೆಕೆಂಡ್ ನಮಗೆ ಆನ್ಸರ್ ಸಿಗುತ್ತೆ. ನೆಕ್ಸ್ಟ್ ಕ್ವಶನ್ ಮತ್ತೆ reasoning ಬೇಸ್ಡ್ ಇದೆ ನೋಡಿ. To increase sales, the company has decided to give a 15% discount on all products. ಮಾರಾಟವನ್ನ ಹೆಚ್ಚಿಸೋದಕ್ಕೆ ಕಂಪನಿಯು ತನ್ನ ಎಲ್ಲಾ ಉತ್ಪನ್ನಗಳ ಮೇಲೆ 15% ರಿಯಾಯಿತಿ ಕೊಡೋದಕ್ಕೆ ಡಿಸೈಡ್ ಮಾಡಿದೆ. ಹಾಗಾದ್ರೆ the discount ಇದರ ಅವರ ಒಂದು ಅಸಂಪ್ಷನ್ ಏನು, ಯಾವ ಬೇಸಿಸ್ ಮೇಲೆ ಕೊಡ್ತಾ ಇದ್ದಾರೆ ಅಥವಾ ನಾವೇನ್ ಅರ್ಥ ಮಾಡ್ಕೋಬಹುದು? ರಿಯಾಯಿತಿಯು ಹೆಚ್ಚಿನ ಗ್ರಾಹಕರನ್ನ ಆಕರ್ಷಿಸುತ್ತದೆ. ರಿಯಾಯಿತಿ ಕೊಡ್ತಾ ಇರೋದ್ರಿಂದ ಅದು ಏನು ಹೆಚ್ಚು ಕಸ್ಟಮರ್ಸ್ ನ ಅಟ್ರಾಕ್ಟ್ ಮಾಡುತ್ತೆ. Other companies are not offering such discount. ಇತರ ಕಂಪನಿಗಳು ಅಂತಹ ರಿಯಾಯಿತಿಗಳನ್ನ ನೀಡುತ್ತಿಲ್ಲ. ಇದರಲ್ಲಿ ಯಾವ ಊಹೆ ಸರಿ? ಒಂದು ಮಾತ್ರ ಸೂಚ್ಯ ಎಂಬ ಊಹೆ. Only assumption 1 is implicit, only assumption 2 is implicit. ಎರಡನೇ ಊಹೆ ಮಾತ್ರ ಸರಿಯಾಗಿದೆಯಾ? ಸೆಕೆಂಡ್ ಒನ್ ಮಾತ್ರ ಸರಿ ಇದೆಯಾ? Next, both the assumption 1 and 2 are implicit. ಎರಡೂ ಸಹ ಸೂಚ್ಯ ಎಂಬ ಊಹೆಗಳ ಅಥವಾ ಎರಡೂ ಸಹ neither assumption 1 nor 2 is implicit. ಒಂದು ಅಥವಾ ಎರಡು ಸೂಚ್ಯ ಎಂಬ ಊಹೆ ಅಲ್ಲ, ಎರಡೂ ಸಹ ಸರಿಯಾದ ಊಹೆಗಳಲ್ಲ ಅನ್ನೋದಿಲ್ಲಿ ಕ್ವಶನ್. ಯಾವ್ದಿರ್ಬೋದು ಇಲ್ಲಿ? ಯಾವ ಬೇಸಿಸ್ ಮೇಲೆ ಅವರು ಆ ಒಂದು ಆಫರ್ ಅನ್ನ ಪ್ರೊವೈಡ್ ಮಾಡ್ತಾ ಇರ್ಬೋದು?
ಏನಿರ್ಬೋದು ನಿಮ್ಮ ಉತ್ತರ? ಓಕೆ, ಯಾವ ಬೇಸಿಸ್ ಮೇಲೆ ಅವರು ಕೊಟ್ಟಿರ್ಬೋದು ಈ ಆಫರ್ ಅನ್ನ? ಎಸ್, ಕ್ವಶನ್ ಅನ್ನ ನಾನು ಇನ್ನೊಮ್ಮೆ ನಿಮಗೆ ತೋರಿಸ್ತೇನೆ. The discount will attract more customers, ರಿಯಾಯಿತಿ ಹೆಚ್ಚಿನ ಗ್ರಾಹಕರನ್ನ ಆಕರ್ಷಿಸುತ್ತೆ ಅನ್ನೋದೊಂದು, ರೈಟ್. ಇನ್ನೊಂದು, ಇತರ ಕಂಪನಿಗಳು ಯಾವ ರೀತಿಯ ಆಫರ್ ಅನ್ನ ಕೊಡ್ತಾ ಇಲ್ಲ ಅನ್ನುವಂಥದ್ದು ಮತ್ತೊಂದು. ಎಸ್, ಬೇಗ ಬೇಗ ಒಂದು 2 ಮಿನಿಟ್ಸ್. ಈ ರೀತಿಯ ತಾರ್ಕಿಕತೆ ಪ್ರಶ್ನೆಗೆ ನೀವು ನಿಮ್ಮ ಆನ್ಸರ್ ಅನ್ನ ಕಾಮೆಂಟ್ ಮಾಡ್ಬೋದು. ಅದ್ ಸರಿನಾ, ಇದು ಸರಿನಾ, ಹೌದಲ್ವಾ? Yes, only assumption 1 is implied. Maximum ಸರಿಯಾಗಿ ಉತ್ತರವನ್ನ ಕೊಟ್ಟಿರ್ತೀರಾ ಅಂತ ಭಾವಿಸ್ತೇನೆ. ಸರ್, ಯಾಕೆ ಸರ್ ಫಸ್ಟ್ ಆಪ್ಷನ್ ರೈಟ್ ಆಗುತ್ತೆ? ನೋಡಿ ಇಲ್ಲಿ, to increase sales the company has decided to give 15% discount on all products. ಇದು ಕಂಪನಿ ಯೋಚನೆ ಮಾಡ್ತಾ ಇರತಕ್ಕಂಥದ್ದು. ಕಂಪನಿ ತನ್ನ ಒಂದು ಉತ್ಪನ್ನಗಳ ಮಾರಾಟವನ್ನು ಹೆಚ್ಚಿಸೋದಕ್ಕೆ ಮಾಡ್ತಾ ಇರುವಂತದ್ದೇನು, ರಿಯಾಯಿತಿ ಕೊಟ್ಟಾಗ ಗ್ರಾಹಕರನ್ನ ಹೆಚ್ಚು ಸೆಳಿಬಹುದು ಅಂತ. ಆದ್ರೆ ಎರಡನೇ ಅಸಂಪ್ಷನ್ ಏನಿದೆ ನೋಡಿ, ಎರಡನೇ ಊಹೆ, ಇತರ ಕಂಪನಿಗಳು ಅಂತ ರಿಯಾಯಿತಿಗಳನ್ನ ನೀಡುತ್ತಿಲ್ಲ ಅಂತಲ್ಲ, ಎಲ್ಲಾ ಕಂಪನಿಗಳು ನೀಡ್ತಾ ಇದೆ, ಓಕೆ, ನೀಡ್ತಾ ಇರತ್ತೆ. ಆದ್ರೆ ಬೇರೆ ಕಂಪನಿಗಳ ಜೊತೆಗೆ ಥಿಂಕ್ ಮಾಡ್ತಾ ಇರುವಂತದ್ದಲ್ಲ, ತನ್ನ ಪ್ರಾಡಕ್ಟ್ಸ್, ತನ್ನ ಉತ್ಪನ್ನಗಳನ್ನ ಇಂಪ್ರೂವ್ ಮಾಡೋದಕ್ಕೆ ಅಥವಾ ಅದರ ಮಾರಾಟವನ್ನ ಹೆಚ್ಚಿಸೋದಕ್ಕೆ ಕೊಡ್ತಾ ಇರ್ತಕ್ಕಂಥದ್ದು. So only assumption 1 is implied. Okay, ಇತರ ಕಂಪನಿಗಳ ಜೊತೆಗಿನ ಸಂಬಂಧಪಟ್ಟಂತಹ ಅಂಶ ಸ್ಟೇಟ್ಮೆಂಟ್ ಅಲ್ಲಿ ಇಲ್ಲ. ಸ್ಟೇಟ್ಮೆಂಟ್ ಅಲ್ಲಿ ಏನ್ ಕೊಟ್ಟಿದ್ದಾರೆ, ಹೇಳಿಕೆ ಏನಿದೆ, ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಮಾತ್ರ ನಾವು ಥಿಂಕ್ ಮಾಡಿ ಆನ್ಸರ್ ಮಾಡಬೇಕು. Okay, if a man sells an article at a profit of 20% and selling price is 240, what was the cost price? ಒಬ್ಬ ವ್ಯಕ್ತಿಯು ಒಂದು ವಸ್ತುವನ್ನು 20% ಲಾಭಕ್ಕೆ ಮಾರಾಟ ಮಾಡಿದರೆ ಮತ್ತು ಮಾರಾಟದ ಬೆಲೆ 240 ರೂಪಾಯಿಗಳಾದರೆ ಅದರ ಕೊಳ್ಳುವ ಬೆಲೆ ಅಥವಾ ಕೊಂಡ ಬೆಲೆ ಎಷ್ಟು ಅನ್ನೋದನ್ನು ನೀವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡಬೇಕು. ಕ್ಯಾಲ್ಕುಲೇಟ್ ಮಾಡಿ ನಿಮ್ಮ ಆನ್ಸರ್ ಅನ್ನ ಕಾಮೆಂಟ್ ಮಾಡಿ. ಇದು ಈ ದಿನ ನಿಮಗೆ ಕೊಡ್ತಾ ಇರತಕ್ಕಂತಹ question. Okay, right. First time Davangere tutorial channel ಮೇಲೆ ಕ್ಲಾಸ್ನ ವಾಚ್ ಮಾಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದು PSTR, GPSTR, HSTR first paper ಏನಿದೆ ಓಕೆ, ಜೊತೆಗೆ ಲ್ಯಾಂಡ್ surveyor ಎಕ್ಸಾಮ್ಸ್ಗೆ ಸುಮಾರು ಜನ ಪ್ರಿಪೇರ್ ಆಗ್ತಾ ಇರ್ತೀರಿ. ಆಮೇಲೆ RRB group ಡಿಗೆ ಪ್ರಿಪೇರ್ ಆಗ್ತಿರ್ತೀರಿ. ಮತ್ತೆ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್, ಅಪ್ಕಮಿಂಗ್ ಎಕ್ಸಾಮ್ಸ್ ಏನಿದೆ ಎಲ್ಲದರಲ್ಲೂ ಸಹ mental ability ಕಾಮನ್ ಕಾನ್ಸೆಪ್ಟು ಎಲ್ಲರಿಗೂ ಸಹ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ತರಗತಿನ ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ, ಧನ್ಯವಾದಗಳು.